ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದು ಶ್ರೀಯುತ ಬಸವೇಶ್ವರರ ಒಂದು ಕಿರು ಮಾಹಿತಿಯನ್ನು ಹಾಗೂ ಅವರ ಇತಿಹಾಸವನ್ನು ನಾವು ನೋಡೋಣ. ಮೊಟ್ಟ ಮೊದಲಿಗೆ ಬಸವೇಶ್ವರರು 1132ರಲ್ಲಿ ಮಾದರಸ ಹಾಗೂ ಮಾದಲಾಂಬಿಕೆಯ ಪುತ್ರರಾಗಿ ಬಾಗೇವಾಡಿಯಲ್ಲಿ ಜನಿಸ್ತಾರೆ. ಇವರು ಹುಟ್ಟುತ್ತಲೇ ವೇದ, ವ್ಯಾಕರಣ, ತರ್ಕಶಾಸ್ತ್ರ ಮುಂತಾದಂತಹ ಎಲ್ಲ ರೀತಿಯ ಅಭ್ಯಾಸಗಳನ್ನು ಸಹ ಇವರು ಸಂಪೂರ್ಣವಾಗಿ ಮುಗಿಸಿ, ತದನಂತರದಲ್ಲಿ ತನಗೆ ಉಪನಯನದ ಅಗತ್ಯವಿಲ್ಲ, ಈಗಾಗಲೇ ನನಗೆ ಲಿಂಗ ದೀಕ್ಷೆಯಾಗಿದೆ ಅಂತ ಹೇಳಿ ಉಪನಯನವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿ ಕೂಡಲ ಸಂಗಮಕ್ಕೆ ತೆರಳುತ್ತಾರೆ. ಕೂಡಲ ಸಂಗಮಕ್ಕೆ ತೆರಳಿ ಅಲ್ಲಿ ಜಾತವೇದ ಮುನಿಗಳ ಬಳಿ ಸಂಪೂರ್ಣವಾಗಿ ಎಲ್ಲ ರೀತಿಯ ಒಂದು ಅಧ್ಯಯನವನ್ನ ಹಾಗೂ ವಿದ್ಯೆಯನ್ನ ಕಲಿತು, ಕಳಚೂರಿಯ ರಾಜನಾಗಿರ್ತಕ್ಕಂತಹ ಬಿಜ್ಜಳ ಶ್ರೀಯುತ ಬಸವೇಶ್ವರರನ್ನು ಕರಣಿಕರನ್ನಾಗಿ ನೇಮಿಸಿಕೊಳ್ತಾರೆ. ಈ ಒಂದು ಕರ್ಣಿಕರನ್ನಾಗಿ ನೇಮಿಸಿಕೊಂಡ ನಂತರ ಬಸವೇಶ್ವರರು ತಮ್ಮ ಒಂದು ಪ್ರಾಮಾಣಿಕತೆ ಹಾಗೂ ನಿಷ್ಠೆಯಿಂದ ಎಲ್ಲರ ಒಂದು ಮನವನ್ನು ಗೆದ್ದು, ರಾಜರ ಒಂದು ಮನವನ್ನು ಸಹ ಗೆದ್ದು, ಹಂತ ಹಂತದಲ್ಲಿ ಇವರು ಬಡ್ತಿಯನ್ನು ಪಡೆಯುತ್ತಾ, ತದನಂತರ ಸಿದ್ಧರಸನ ಮರಣದ ನಂತರ ಇವರು ಪ್ರಧಾನಮಂತ್ರಿಯ ಹುದ್ದೆಗೆ ಏರಿ ಮಧ್ಯಕಾಲೀನ ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಮೂಢನಂಬಿಕೆ ಇರಬಹುದು, ಜಾತಿ ಪದ್ಧತಿ ಇರಬಹುದು, ಅಂಧಾಚಾರಗಳಿರ್ಬೋದು, ಈ ಎಲ್ಲ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂತಹ ಒಂದು ಪದ್ಧತಿಗಳ ವಿರುದ್ಧ ಒಂದು ಹೋರಾಟ ಅಥವಾ ಚಳುವಳಿಯನ್ನೇ ಬಸವೇಶ್ವರರು ಮಾಡ್ತಾರೆ. ಇದಕ್ಕಾಗಿ ತಮ್ಮ ಒಂದು ಜೀವನವನ್ನೇ ಸಹ ಮುಡಿಪಾಗಿಟ್ಟು ಅಂದಿನ ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಮೂಢನಂಬಿಕೆಗಳನ್ನ ಸಂಪೂರ್ಣವಾಗಿ ತಮ್ಮ ವಚನಗಳ ಮೂಲಕ ಹೊಡೆದೆಬ್ಬಿಸಿದ ಅಥವಾ ತಮ್ಮ ವಚನಗಳ ಮೂಲಕ ನಿರ್ನಾಮ ಮಾಡಲು ಪಣತೊಟ್ಟಿರ್ತಕ್ಕಂತಹ ಮಹಾನ್ ವ್ಯಕ್ತಿಗಳಲ್ಲಿ ಶ್ರೀಯುತ ಬಸವೇಶ್ವರರು ಸಹ ಒಬ್ಬರು. ಅಂತರ್ಜಾತೀಯ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದ್ರಿಂದಾಗಿ ಸಾಂಪ್ರದಾಯಸ್ಥ ವ್ಯಕ್ತಿಗಳಿಗೂ ಸಹ ಬಸವೇಶ್ವರಿಗೂ ಸಹ ಮಧ್ಯೆ ಸಣ್ಣ ಪುಟ್ಟ ಕಲಹಗಳುಂಟಾಗುತ್ತೆ. ಈ ಒಂದು ಕಲಹಗಳಿಂದಾಗಿ ಕಲ್ಯಾಣದಲ್ಲಿ ಕ್ರಾಂತಿಯಾಗಿರ್ತಕ್ಕಂಥದ್ದು ಜರುಗಿ, ಆ ಒಂದು ಕ್ರಾಂತಿಯಲ್ಲಿ ಈ ಒಂದು ಕಳಚೂರಿ ಅರಸ ಬಿಜ್ಜಳನೊಂದು ಕೊಲೆಯಾಗುತ್ತೆ. ಕೊಲೆಯಾದ ನಂತರ ಹಾಗೆ ಮತ್ತೆ ಏನ್ ಮಾಡ್ತಾರಪ್ಪ ಬಸವೇಶ್ವರರು ಅಂತಂದ್ರೆ, ಕೂಡಲ ಸಂಗಮಕ್ಕೆ ಬಂದು ಇಲ್ಲಿ ಐಕ್ಯರಾಗ್ತಾರೆ. ಈ ಒಂದು ಬಸವೇಶ್ವರರ ಮೂಲ ಒಂದು ಸಾಧನೆಯನ್ನ ನಾವು ಈಗ ನೋಡ್ತಾ ಹೋಗೋಣ ಬನ್ನಿ. ಅವರು ತಮ್ಮ ಒಂದು ವಚನಗಳ ಮೂಲಕ ಲಿಂಗ ದೀಕ್ಷೆ ಎಂದರೇನು ಮತ್ತು ಲಿಂಗಾಯತ ಧರ್ಮ ಅಂದರೆ ಏನು ಅಂತಕ್ಕಂಥದನ್ನ ಹೇಳಿದ್ದಾರೆ. ಮೊದಲನೆಯದಾಗಿ ಗುರುಗಳಿಗೆ ವಿಧೇಯತೆಯನ್ನ ತೋರ್ತಕ್ಕಂಥದ್ದು. ನೋಡಿ, ಪ್ರತಿಯೊಬ್ಬರು ಸಹ ಗುರುಗಳಿಗೆ ಸಂಪೂರ್ಣವಾಗಿ ವಿಧೇಯರಾಗಿರಬೇಕು ಹಾಗೂ ವಿಧೇಯತೆಯನ್ನು ತೋರಬೇಕು. ಯಾಕೆ ಅಂತಂದ್ರೆ ಪ್ರಾಚೀನ ಕಾಲದಿಂದಲೂ ಹೇಳ್ತಾ ಬಂದಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದ್ರೆ ಗುರು ಒಬ್ಬ ವಿದ್ಯಾರ್ಥಿಗೆ ಎಷ್ಟು ಮುಖ್ಯ ಅಂತಂದ್ರೆ, ತಂದೆ ತಾಯಿಯರಿಗಿಂತ ಹೆಚ್ಚು ಒಂದು ಕ್ಷಮೆಯನ್ನ ನೀಡ್ತಕ್ಕಂಥವರು ಜಗತ್ತಿನಲ್ಲಿ ಯಾರಾದರೂ ಇದ್ದಾರೆ, ಅದು ಗುರುವಿನಿಂದ ಮಾತ್ರ ಸಾಧ್ಯ. ಆದ್ದರಿಂದ ಸಂಪೂರ್ಣವಾಗಿ ಗುರುಗಳಿಗೆ ವಿಧೇಯರಾಗಿರ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಈ ಒಂದು ದೀಕ್ಷೆಯ ಸಮಯದಲ್ಲಿ ಪ್ರತಿಯೊಬ್ಬರೂ ಹೇಳಲೇಬೇಕು ಅನ್ನೋ ಒಂದು ಅಂಶವನ್ನ ಇಲ್ಲಿ ಹೇಳಿದ್ದಾರೆ. ಎರಡನೆಯದಾಗಿ, ತಂದೆ ತಾಯಿಯರಿಗೆ ಗೌರವವನ್ನು ಕೊಡಬೇಕು. ಏಕೆಂತಂದ್ರೆ ನಮ್ಗೆ ಜನ್ಮ ನೀಡಿರ್ತಕ್ಕಂತಹ ತಂದೆ ಹಾಗೂ ತಾಯಿ ಇವರಿಬ್ಬರು ಸಹ ಮಾತಾ ಪಿತೃ ಅಂತ ಸಹ ನಾವು ಕರಿತೀವಿ. ಇವರಿಲ್ಲದಿದ್ದರೆ ಯಾವ ವ್ಯಕ್ತಿಯಾಗಿರ್ತಕ್ಕಂಥವನು ಜಗತ್ತನ್ನು ನೋಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅದರಿಂದಾಗಿ ತಮಗೆ ಜನ್ಮ ನೀಡಿರ್ತಕ್ಕಂತಹ ತಂದೆ ತಾಯಿಯರಿಗೆ ಮೊಟ್ಟ ಮೊದಲಿಗೆ ಗೌರವವನ್ನು ನೀಡಬೇಕು ಹಾಗೂ ಜಂಗಮರಿಗೆ ಗೌರವವನ್ನು ತೋರುವುದು. ಅಂದ್ರೆ ನೋಡಿ, ಲಿಂಗಾಯತ ಧರ್ಮದಲ್ಲಿ ಜಂಗಮರಿಗೆ ವಿಶೇಷವಾಗಿರ್ತಕ್ಕಂತಹ ಸ್ಥಾನಮಾನ ಹಾಗೂ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ, ಸಮಾಜದಲ್ಲಿ ನೀಡಿದ್ದಾರೆ. ಈ ಒಂದು ಪ್ರಾಧಾನ್ಯತೆ ಹಾಗೂ ಸ್ಥಾನಮಾನವೇನಪ್ಪಾ ಅಂತಂದ್ರೆ, ಇಡೀ ಲಿಂಗಾಯತ ಧರ್ಮದಲ್ಲಿ ಜಂಗಮರು ಅತ್ಯಂತ ಪವಿತ್ರ ಅಂತಕ್ಕಂತಹ ಒಂದು ಭಾವನೆ ನಮಗೆ ಮಧ್ಯಕಾಲೀನ ಸಮಾಜದಿಂದಲೂ ಬಸವಣ್ಣನವರ ಕಾಲದಿಂದಲೂ ಸಹ ಬಂದಿದೆ. ಆದ್ದರಿಂದ ಈ ಒಂದು ಲಿಂಗಾಯತ ಧರ್ಮದಲ್ಲಿ ಜಂಗಮ ಒಂದು ವರ್ಗಕ್ಕೆ ಸೇರಿರ್ತಕ್ಕಂತಹ ವ್ಯಕ್ತಿಗಳು ಅತ್ಯಂತ ಶ್ರೇಷ್ಠ ಅನ್ನುವ ಒಂದು ಮಾತಿನಲ್ಲಿ ಶ್ರೀಯುತ ಬಸವೇಶ್ವರರು ಜಂಗಮರಿಗೆ ಗೌರವವನ್ನ ನೀಡಬೇಕು ಅಂತ. ನಾಲ್ಕನೇ ಅಂಶ ಏನಪ್ಪಾ ಅಂತಂದ್ರೆ, ಹಣೆಗೆ ವಿಭೂತಿಯನ್ನು ಧರಿಸುವುದು. ವಿಭೂತಿ ಅಂತಕ್ಕಂಥದ್ದು ಇದು ಈ ಒಂದು ಶಿವನ ಒಂದು ಆರಾಧನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿದೆ. ಈ ಒಂದು ವಿಭೂತಿಯನ್ನ ಹಣೆಗೆ ಧರಿಸುವುದರಿಂದ ಮಾನವ ಅಥವಾ ಮನುಷ್ಯ ಆಗಿರ್ತಕ್ಕಂಥವನು ಮಾನಸಿಕವಾಗಿ ಯಾವುದೇ ರೀತಿಯ ಕಲ್ಮಶವನ್ನ ಹೊಂದಿರೋದಿಲ್ಲ. ಮನಸ್ಸು ಆಗಿರ್ತಕ್ಕಂಥದ್ದು ಸದಾ ನೆಮ್ಮದಿಯಿಂದ ಅಥವಾ ಮನಸ್ಸು ಆಗಿರ್ತಕ್ಕಂಥದ್ದು ಸದಾ ಸದಾ ಪ್ರಶಾಂತವಾಗಿ ಕೂಡಿರುತ್ತದೆ ಅನ್ನುವ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಇಲ್ಲಿ ಹೇಳಿದ್ದಾರೆ. ಇದಲ್ಲದೆ ಮತ್ತೊಂದು ಏನಪ್ಪಾ ಅಂತಂದ್ರೆ, ರುದ್ರಾಕ್ಷಿ ಮಾಲೆಯನ್ನ ಧರಿಸತಕ್ಕಂಥದ್ದು. ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಕಣ್ಣು. ರುದ್ರನ ಅಕ್ಷಿ ಅಥವಾ ಅದನ್ನ ರುದ್ರಾಕ್ಷಿ ಅಂತ ಹೇಳಿ ಈ ಒಂದು ಲಿಂಗಾಯತ ಧರ್ಮದಲ್ಲೇ ಹೇಳಿದ್ದಾರೆ. ರುದ್ರಾಕ್ಷಿಯನ್ನು ಮೈಯ ಮೇಲೆ ಧರಿಸುವುದರಿಂದ ಈ ಒಂದು ಮಾನವನ ಒಂದು ದೇಹದಲ್ಲಿ ಇರ್ತಕ್ಕಂತಹ ಒಂದು ಯಾವುದೇ ರೀತಿಯ ಕಲ್ಮಶಗಳಿರ್ಬೋದು ಅಥವಾ ಯಾವುದೇ ರೀತಿಯ ತೊಂದರೆಗಳು ನಿವಾರಣೆಯಾಗುತ್ತದೆ ಅನ್ನುವುದು ಈ ಒಂದು ಮೂಲ ಸಂಕೇತ ಅಂತಾನು ಸಹ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಗುರುವಿನ ಪಾದೋದಕವನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು. ನೋಡಿ, ಗುರುವಿನ ಪಾದವನ್ನ ತೊಳೆದು, ಈಗಾಗಲೇ ನಾನು ಹೇಳಿದೆ ಗುರು ಅಂತಂದ್ರೆ ಏನು, ಗುರುವಿನ ಸ್ಥಾನಮಾನಗಳೇನು, ಅವರಿಗೆ ಯಾಕೆ ಈ ಒಂದು ಶ್ರೇಷ್ಠತೆ ಆಗಿರ್ತಕ್ಕಂಥದ್ನ ಕೊಡ್ತಾರೆ ಅನ್ನೋದನ್ನ ಹೇಳಿದೆ. ಈ ರೀತಿ ಗುರುವಿನ ಸ್ಥಾನಮಾನಗಳನ್ನ ಪಡೆದು ವಿಶೇಷವಾಗಿ ಅವರ ಒಂದು ಪಾದೋದಕವನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ಸಹ ಮುಖ್ಯವಾಗಿ ನಮ್ಗೆ. ದೇವರಿಗೆ ನೈವೇದ್ಯವನ್ನ ತೋರಿ ತದನಂತರ ಆ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಬಸವೇಶ್ವರರು ಇಲ್ಲಿ ಹೇಳಿದ್ದಾರೆ.
ಕೊನೆಯದಾಗಿ ಓಂ ನಮಃ ಶಿವಾಯ ಅಂತಕ್ಕಂತಹ ಒಂದು ಪಂಚಾಕ್ಷರಿ ಮಂತ್ರವನ್ನು ಸಹ ಬೋಧನೆ ಮಾಡಬೇಕು ಅಥವಾ ಹೇಳಬೇಕು, ಉಚ್ಚಾರ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಈ ರೀತಿ ಈ ಎಲ್ಲ ಅಂಶಗಳನ್ನು ಲಿಂಗ ದೀಕ್ಷೆಯ ಸಮಯದಲ್ಲಿ ಪ್ರತಿಯೊಬ್ಬ ಲಿಂಗಾಯತನು ಸಹ ಹೇಳಬೇಕು ಅಂತ ಶ್ರೀಯುತ ಬಸವೇಶ್ವರರು ತಮ್ಮ ಒಂದು ಲಿಂಗಾಯತ ಧರ್ಮದಲ್ಲಿ ಹೇಳಿದ್ದಾರೆ. ಬಸವೇಶ್ವರರು ಮುಕ್ತಿ ಸಾಧನೆಗೆ ಭಕ್ತಿ ಮಾರ್ಗವನ್ನ ಅನುಸರಿಸಬೇಕು ಅಂತ ಹೇಳಿದ್ದಾರೆ. ಈ ಒಂದು ಭಕ್ತಿ, ಒಬ್ಬ ವ್ಯಕ್ತಿಗೆ ದೇವರಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕಂತಹ ಒಂದು ಭಕ್ತಿ ಇತ್ತು ಅಂತಂದ್ರೆ ಅಂತಹ ಒಬ್ಬ ವ್ಯಕ್ತಿ ಅಥವಾ ಮನುಷ್ಯ ಇತಿಹಾಸದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಲ್ಲ ಅನ್ನುವುದಕ್ಕೆ ನಮ್ಮ ಕಣ್ಣು ಮುಂದೆ ಇರತಕ್ಕಂತಹ ವ್ಯಕ್ತಿನೇ ಯಾರಪ್ಪ ಅಂತಂದ್ರೆ ಶ್ರೀಯುತ ಜಗಜ್ಯೋತಿ ಬಸವೇಶ್ವರರು. ಈ ಒಂದು ಮೂಲಕ ಕೆಲವು ಉದಾಹರಣೆಗಳನ್ನು ಸಹ ಬಸವೇಶ್ವರರು ಕೊಟ್ಟಿದ್ದಾರೆ. ಅಂದ್ರೆ ಏನ್ ಹೇಳಿದಾರಪ್ಪ ಅಂತಂದ್ರೆ, ಉದಾಹರಣೆಗೆ ಅವರೇ ತಮ್ಮ ವಚನಗಳ ಮೂಲಕ ಹೇಳಿರುವ ಹಾಗೆ, ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬುವರು, ದಿಟದ ನಾಗರೆ ಕಂಡರೆ ಕೊಲ್ಲೆಂಬರಯ್ಯ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಸಾಮಾನ್ಯ ಜನ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಜೀವವಿರ್ತಕ್ಕಂತಹ ಒಂದು ಹಾವು ಕಣ್ಣು ಮುಂದೆ ಬಂದ್ರೆ ಅವನ್ನ ಸಾಯಿಸಿ ಅಂತ ಹೇಳ್ತಾರೆ. ಆದರೆ ಈ ಒಂದು ಕಲ್ಲ ನಾಗರವನ್ನ ಕಂಡರೆ ಏನ್ ಮಾಡ್ತಾರೆ? ಹಾಲನ್ನ ಎರೆ ಅಂತಾರೆ. ಅಂದ್ರೆ ಇದು ಮೂಢನಂಬಿಕೆಗಳಿಗೆ ಒಂದು ಮುಖ್ಯವಾಗಿರ್ತಕ್ಕಂತಹ ಒಂದು ಉದಾಹರಣೆಯಾಗಿದ್ದು, ಮಾನವ ಆಗಿರ್ತಕ್ಕಂಥವನು ಮೊಟ್ಟ ಮೊದಲಿಗೆ ಮೂಢನಂಬಿಕೆಗಳನ್ನ ಬಿಡಬೇಕು. ಆ ಮೂಢನಂಬಿಕೆಗಳನ್ನ ಬಿಟ್ಟಾಗ ಏನಾಗುತ್ತದೆ? ಭಕ್ತಿ ಮಾರ್ಗಕ್ಕೆ ಎಡೆ ಮಾಡಿಕೊಟ್ಟಂತಾಗುತ್ತದೆ. ಭಕ್ತಿ ಅಥವಾ ನಂಬಿಕೆ, ನಿಷ್ಕಲ್ಮಶವಾಗಿರ್ತಕ್ಕಂತಹ ಒಂದು ಭಕ್ತಿ ಹಾಗೂ ನಂಬಿಕೆ ಮಾನವನಲ್ಲಿದ್ದರೆ ಆ ಒಂದು ಮಾನವ ಅಂತರಂಗದಲ್ಲಿ ದೇವರನ್ನು ಕಾಣಲು ಸಾಧ್ಯ ಅಂತಕ್ಕಂಥ ಒಂದು ಮಾತನ್ನು ಸಹ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಇದಕ್ಕಾಗಿಯೇ ಇವರು ಸಹ ಈ ಒಂದು ಮುಕ್ತಿಯನ್ನ ಪಡೆಯಬೇಕಾದರೆ ಭಕ್ತಿ ಮಾರ್ಗವನ್ನ ಸಂಪೂರ್ಣವಾಗಿ ಅನುಸರಿಸಬೇಕು. ಸಮಾಜದಲ್ಲಿ ದುಡಿಯದೆ ತಿನ್ನುವ ಹಕ್ಕು ಯಾರಿಗೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಸಹ ಕಷ್ಟಪಟ್ಟು ಸಂಪಾದನೆಯನ್ನ ಮಾಡಿ ತಮ್ಮ ಒಂದು ಆಹಾರವನ್ನ ಅಥವಾ ತಮ್ಮ ಒಂದು ಅನ್ನವನ್ನ ತಾವೇ ದುಡಿಮೆ ಮಾಡಿಕೊಂಡು ತಿನ್ನಬೇಕು ಅಂತಕ್ಕಂಥ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಶ್ರಮಜೀವಿ ಅಥವಾ ಶ್ರಮ ಜೀವನಕ್ಕೂ ಸಹ ಇವರು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದ್ದಾರೆ. ಸಮಾಜದಲ್ಲಿ ಯಾವುದೇ ಒಂದು ಕೆಲಸ ಹೆಚ್ಚಲ್ಲ, ಯಾವುದೇ ಒಂದು ಕೆಲಸ ಕಡಿಮೆ ಇಲ್ಲ, ಎಲ್ಲ ಕೆಲಸವೂ ಸಮಾನವು ಅಂತಕ್ಕಂತಹ ಒಂದು ಮಾತಿನಲ್ಲಿ ಬಸವೇಶ್ವರರು ಹೇಳಿರ್ತಕ್ಕಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಕಾಯಕವೇ ಕೈಲಾಸ. ನಾವು ಮಾಡ್ತಕ್ಕಂತಹ ಒಂದು ಕಾಯಕ ಅಥವಾ ನಾವು ಮಾಡ್ತಕ್ಕಂತಹ ಒಂದು ಕೆಲಸವನ್ನ ಪ್ರಾಮಾಣಿಕವಾಗಿ ನಿಷ್ಕಲ್ಮಶತೆಯಿಂದ ಸಂಪೂರ್ಣವಾಗಿ ಮಾಡಿದಾಗ ಮಾತ್ರ ವ್ಯಕ್ತಿಯಾಗಿರ್ತಕ್ಕಂಥವನಿಗೆ ಹಾಗೂ ಮಾಡಿರ್ತಕ್ಕಂಥ ಒಂದು ಕೆಲಸಕ್ಕೆ ಎರಡಕ್ಕೂ ಸಹ ಅತಿ ಹೆಚ್ಚು ಒಂದು ಬೆಲೆಯಾಗಿರ್ತಕ್ಕಂಥದ್ದು ಬರುತ್ತೆ. ಕೇವಲ ಕಾಟಾಚಾರಕ್ಕೆ ಯಾವುದೋ ಒಂದು ಕೆಲಸವನ್ನ ಯಾರೋ ಒಬ್ಬ ವ್ಯಕ್ತಿ ಹೇಳಿದಾನೆ ಅಂತ ಮಾಡೋದಲ್ಲ. ಒಂದು ಕೆಲಸವನ್ನು, ಒಂದು ಸಣ್ಣ ಕೆಲಸ ಮಾಡಿದ್ರು ಸಹ ಪ್ರಾಮಾಣಿಕತೆಯಿಂದ ಮಾಡಬೇಕು, ಇಷ್ಟಪಟ್ಟು ಮಾಡಬೇಕೇ ಹೊರತು ಕಷ್ಟಪಟ್ಟು ಯಾವುದೇ ರೀತಿಯ ಒಂದು ಕೆಲಸವನ್ನು ಮತ್ತೊಬ್ಬರ ದಬ್ಬಾಳಿಕೆಗಾಗಲಿ ಮತ್ತೊಬ್ಬರ ಒಂದು ಬಲವಂತಕ್ಕಾಗಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಬಾರದು. ಆದ್ದರಿಂದಲೇ ಕಾಯಕವೇ ಕೈಲಾಸ. ಅಂದ್ರೆ ನಾವು ಮಾಡ್ತಕ್ಕಂತಹ ಒಂದು ಕಾಯಕ, ನಾವು ಮಾಡ್ತಕ್ಕಂತಹ ಒಂದು ಕೆಲಸ ನಮ್ಮನ್ನ ಕೈಲಾಸದತ್ತ ಕೊಂಡೊಯ್ಯುತ್ತದೆ.
ನಾವು ಈಗ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಷ್ಟಗಳು ಬರುವುದು ಸಹಜ, ಬರಬಹುದು. ಆದರೆ ಈ ಒಂದು ಕಷ್ಟಗಳೇ ಕೊನೆಗೆ ನಮಗೆ ನೆಮ್ಮದಿಯ ಒಂದು ಹಂತಕ್ಕೆ, ಸುಖದ ಒಂದು ಹಂತಕ್ಕೆ ಕೊಂಡೊಯ್ಯುತ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿರ್ತಕ್ಕಂತಹ ವ್ಯಕ್ತಿಗಳಲ್ಲಿ ಈ ಒಂದು ಬಸವೇಶ್ವರರು ಸಹ ಒಬ್ಬರು. ಆದ್ದರಿಂದನೂ ಸಹ ಇವರು ಹೇಳಿದರೆ ತಮ್ಮ ವಚನಗಳ ಮೂಲಕ ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಮಾತನ್ನು ಸಹ ಇವರು ಹೇಳಿದ್ದಾರೆ. ಇದಲ್ಲದೆ ನೀನು ತಿಂತಕ್ಕಂತಹ ಒಂದು ಅನ್ನ ಸಂಪೂರ್ಣವಾಗಿ ನಿನ್ನ ಶ್ರಮದ ಫಲವಾಗಿರಬೇಕೇ ಹೊರತು ಪರರ ಒಂದು ಅಧೀನವಾಗಿರಬಾರದು. ನೀನು ಶ್ರಮಪಟ್ಟು ದುಡಿದು ಯಾವುದೇ ಒಂದು ಕೆಲಸವನ್ನು ಮಾಡಿ ನೀವು ಊಟ ಮಾಡಿದರೆ ಅದರಲ್ಲಿ ಸಹ ನೀವು ದೇವರನ್ನ ಕಾಣಬಹುದು ಅಂತ. ಕೇವಲ ದೇವರ ಪೂಜೆ, ಆರಾಧನೆ, ಮಧ್ಯಕಾಲೀನ ಯುಗದ ಒಂದು ಮೂಢನಂಬಿಕೆಗಳು, ಈ ಎಲ್ಲವುಗಳನ್ನು ಸಹ ಬಸವೇಶ್ವರರು ತಮ್ಮ ಭಕ್ತಿ ಮಾರ್ಗದ ಮುಖಾಂತರ ಇವರು ಹೋಗಲಾಡಿಸಿ, ತದನಂತರ ಇದಕ್ಕೆ ತಮ್ಮ ಒಂದು ವಚನಗಳನ್ನು ಸಹ ಇವರು ಸೇರಿಸಿಕೊಂಡಿದ್ದಾರೆ. ನೋಡಿ, ಇವರು ಸುಮಾರು 5000 ವಚನಗಳನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ವಚನಕಾರರಲ್ಲಿ ಶ್ರೇಷ್ಠ ವಚನಕಾರರು ಅಂತಲೂ ಸಹ ಇತಿಹಾಸದಲ್ಲಿ ನಾವು ಕರೆದಿದ್ದೇವೆ. ಇವರು ತಮ್ಮ ಎಲ್ಲ ಒಂದು ವಚನಗಳನ್ನ ತಮ್ಮ ವಚನಗಳ ಅಂಕಿತನಾಮವಾಗಿರ್ತಕ್ಕಂತಹ ಕೂಡಲ ಸಂಗಮ ದೇವ ಅಂತಕ್ಕಂತಹ ಒಂದು ಹೆಸರಿನಿಂದ ಅಥವಾ ಅಂಕಿತನಾಮದಿಂದ ತಮ್ಮ ಒಂದು ವಚನಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ತುಂಬಾನೇ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ವಚನ, ಸದಾ ಕಾಲ ಸಮಾಜದಲ್ಲಿ ಎಲ್ಲೆಡೆ ಕೇಳಿ ಬರ್ತಾ ಇರ್ತಕ್ಕಂಥ ಒಂದು ವಚನ ಯಾವುದಪ್ಪ ಅಂತಂದ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಅಂದ್ರೆ ಕಳಬೇಡ, ಕಳ್ಳತನ ಮಾಡಬೇಡ, ಕೊಲ್ಲಬೇಡ, ಯಾವುದೇ ಕಾರಣಕ್ಕೂ ಬೇರೆ ಯಾರನ್ನೂ ಸಹ ಕೊಲ್ಲಬಾರದು, ಹುಸಿಯ ನುಡಿಯಲು ಬೇಡ, ಸುಳ್ಳನ್ನ ಹೇಳಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಅಂದ್ರೆ ಇದೇ ನಮ್ಮ ಅಂತರಂಗವನ್ನು ಸಹ ಶುದ್ಧಿ ಮಾಡುತ್ತದೆ, ಬಹಿರಂಗವಾಗಿಯೂ ಸಹ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಇದೇ ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸ್ತಕ್ಕಂತಹ ಒಂದು ಪರಿ. ಈ ಒಂದು ಅಂಶ ನಮ್ಗೆ ಏನನ್ನು ತಿಳಿಸುತ್ತದಪ್ಪ ಅಂತಂತಂದ್ರೆ, ಮಾನವ ಆಗಿರ್ತಕ್ಕಂಥವನು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಕೆಟ್ಟ ಚಟಗಳಿಗಾಗ್ಲಿ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡಬಾರದು ಅಂತಕ್ಕಂತಹ ಒಂದು ಅಂಶ ಇವರ ಒಂದು ವಚನಗಳ ಮೂಲಕ ನಮ್ಗೆ ತಿಳಿಯುತ್ತದೆ. ಆದ್ದರಿಂದಲೇ ಸಹ ಇವರನ್ನ ಈ ಒಂದು ವಿಶ್ವಗುರು ಎಂತಲೂ ಸಹ ಹಾಗೂ ಕಾಯಕ ಯೋಗಿ ಎಂದಲೂ ಸಹ ಈ ಒಂದು ಬಸವೇಶ್ವರರವರನ್ನ ಕರೆದಿದ್ದಾರೆ. ಈ ಒಂದು ಬಸವೇಶ್ವರರು ಮುಖ್ಯವಾಗಿ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಅನುಭವ ಮಂಟಪ ಅಂತಂದ್ರೆ ಈ ಅನುಭವ ಮಂಟಪ ಎಲ್ಲ ವಚನಕಾರರನ್ನು ಒಂದೆಡೆ ಸೇರಿಸಿ ತಮ್ಮ ತಮ್ಮ ಒಂದು ಅಭಿಪ್ರಾಯಗಳನ್ನ, ತಮ್ಮ ತಮ್ಮ ಒಂದು ನಿಲುವುಗಳನ್ನ ವಚನಗಳ ಮುಖಾಂತರ ಸಮಾಜಕ್ಕೆ ತಿಳುವುಗೊಳಿಸಿರ್ತಕ್ಕಂತಹ ಅಥವಾ ಸಮಾಜಕ್ಕೆ ನೀಡಿರ್ತಕ್ಕಂತಹ ಒಂದು ಸ್ಥಳವನ್ನೇ ನಾವು ವಚನ ಮಂಟಪ ಅಂತಲೂ ಸಹ ನಾವು ಕರಿತೀವಿ. ಈ ಒಂದು ವಚನ ಮಂಟಪದ ಮೊಟ್ಟ ಮೊದಲ ಅಧ್ಯಕ್ಷರು ಯಾರಪ್ಪ ಆಗಿದ್ದರು ಅಂತಂದ್ರೆ ಅಲ್ಲಮ ಪ್ರಭುಗಳು ಆಗಿದ್ದರು. ಇವರು ಸಹ ಹಲವಾರು ವಚನಗಳನ್ನ ಬರೆದಿದ್ದಾರೆ. ಅಂಬಿಗರ ಚೌಡಯ್ಯ ಇರ್ಬೋದು, ಮಾದಾರ ಧೂಳಯ್ಯ ಇರ್ಬೋದು, ಕನ್ನಡದ ಮೊಟ್ಟ ಮೊದಲ ವಚನಕಾರ್ತಿ ಅಕ್ಕ ಮಹಾದೇವಿ ಇರ್ಬೋದು, ಮುಂತಾದಂತಹ ಹಲವಾರು ವಚನಕಾರರು ಈ ಒಂದು ಅನುಭವ ಮಂಟಪದಲ್ಲಿ ಸಭೆಯನ್ನು ಸೇರಿ ಧಾರ್ಮಿಕ ಚರ್ಚೆಗಳನ್ನ ನಡೆಸಿ ಸಮಾಜದಲ್ಲಿ ಇರ್ತಕ್ಕಂತಹ ಮೂಢನಂಬಿಕೆ ಹಾಗೂ ವಿವಿಧ ರೀತಿಯ ಒಂದು ಕೆಟ್ಟ ನಡವಳಿಕೆಗಳನ್ನ ಮಾನವನಿಂದ ದೂರ ಮಾಡೋದಕ್ಕೆ ತಮ್ಮದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಅವರು ಸಹಾಯ ಹಾಗೂ ಸಹಕಾರವನ್ನು ನೀಡುತ್ತಾರೆ. ಈ ಎಲ್ಲ ಒಂದು ಅಂಶಗಳಿಂದ ಜಗಜ್ಯೋತಿ ಬಸವೇಶ್ವರರು ಇಂದಿಗೂ ಸಹ ನಮಗೆ ಬಸವೇಶ್ವರರು ಕಂಡು ಬರುತ್ತಾರೆ. ಈ ಬಸವೇಶ್ವರರು ತಮ್ಮ ಒಂದು ಜೀವಿತಾವಧಿಯಲ್ಲಿ ಸಮಾಜದಲ್ಲಿ ಇರ್ತಕ್ಕಂತಹ ಹಲವಾರು ಡಂಬಾಚಾರಗಳನ್ನ, ಒಂದು ಮೂಢನಂಬಿಕೆಗಳನ್ನ ತೊಡೆಯಲು ಪ್ರಯತ್ನಿಸಿ ಇಡೀ ಒಂದು ಜಗತ್ತಿನಲ್ಲಿಯೇ ವಿಶ್ವ ಜ್ಯೋತಿ ಎಂದು ಸಹ ಇವರು ಇತಿಹಾಸದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಸಹ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.